ರೋಹನ್ ಕಾರ್ಪೊರೇಷನ್ ವತಿರ್ದ್ ಸಂಸ್ಥೆದ ಉದ್ಯೋಗಿಲೆಗ್ ಬೊಕ್ಕ ಕಾರ್ಮಿಕರಿಗೆ ಉಚಿತ ವೈದ್ಯಕೀಯ ಶಿಬಿರನ್ ಬಿಜೈ ರೋಹನ್ ಸಿಟಿ ವಟಾರಡು ಬುಧವಾರ ಕಾಂಡೆ ಅಟಣೆ ಮಲ್ತಿದ್ದೇರು. ಹಿಂದ್ ಕುಷ್ಠ ನಿವಾರಣ್ ಸಂಘ ರಿಜಿಸ್ಟರ್ಡ್ ಬೊಕ್ಕ ಲಯನ್ಸ್ ಕ್ಲಬ್ ಮಂಗಳಾದೇವಿ ಸಹಕಾರಡ್ ಅಟಣೆ ಮಲ್ತಿನ ಶಿಬಿರನ್ ಲೇಸ್ಟ್ ಪಾಲ್ಪಡೆಯಿನ ಮಲ್ಲ ಬಿನ್ನೆರ್ನಕ್ಲು ತುಡರ್ ಬೆಳಗಾದ ಉದಿಪನ ಮಲ್ತೇರು. ರೋಹನ್ ಕಾರ್ಪೊರೇಷನ್ the ನಿರ್ದೇಶಕರು ಡಿಯೋನ್ ಮೊಂತೆರೋ ಪಾತಿರೊಂದು, ನಮ್ಮ ಸಂಸ್ಥೆದ ಬುಲೆಚಿಲ್ಡ್ ಕಾರ್ಮಿಕರ್ನ ಕೊಡುಗೆ ದಿಂಜ ಉಂಡು. ಅಂಚಾದ್ ಅಕ್ಲಿನ ಆರೋಗ್ಯದ ಬಗೆಟ್ ನಮ್ಮ ದಿಂಜ ಕಾಳಜಿ ವಹಿಸುವ. ಈ ಶಿಬಿರ ಕಾಳಜಿದ ಪ್ರತಿಬಿಂಬ ಪಂಡು ತೆರಿಪಾಯರು. ಇಂದೊಂಜಿ ಸಾಮಾನ್ಯ ಆರೋಗ್ಯ ತಪಾಸಣೆ ಶಿಬಿರ ಆತು. ಇಂದು ಸಂಸ್ಥೆದ ಸಿಬ್ಬಂದಿಲೆನ ಬೊಕ್ಕ ಕಾರ್ಮಿಕರನ ಆರೋಗ್ಯಕ್ಕೆ ಉಪಯೋಗ ಆಪಿಲಕ ರೂಪಿಸಾಯಿನ ಸಾರ್ಥಕ ಪೆಜ್ಜೆ. ಭವಿಷ್ಯಡ್ಲ ಇಂಚಿತ್ತಿ ಸಾಮಾಜಿಕ ಬೊಕ್ಕ ಆರೋಗ್ಯಪರ ಯೋಜನೆಲೆನ್ ರೋಹನ್ ಕಾರ್ಪೊರೇಷನ್ ಸಂಸ್ಥೆ ಏಪಲ ಪಾಡುನಡು ಪಂಡದು ಕುಡ್ಲ ಡಿಎಪಿಸಿಯು ಜಿಲ್ಲಾ ಮೇಲ್ವಿಚಾರಕರು ಮಹೇಶ್ ಎಡಬೇಕೆರು. ಇಂಚಿತ್ತಿ ಆರೋಗ್ಯ ಶಿಬಿರಲು ನಮ್ಮ ಶಾರೀರಿಕ ಆರೋಗ್ಯದ ತಪಾಸಣೆ ಮಾತ್ರ ಅತ್ತು, ಸಂಸ್ಥೆ ತನ್ನ ಉದ್ಯೋಗಿಲು ಬೊಕ್ಕ ಕಾರ್ಮಿಕರನ ಬಗೆಟು ಉಪ್ಪುನ ನಿಜವಾಯಿನ ಕಾಳಜಿಲ್ನ ತೋಜಾವುಂಡು. ರೋಹನ್ ಕಾರ್ಪೊರೇಷನ್ ಮಲ್ಪುನ ಈ ಪ್ರಯತ್ನ ಬೇತೆ ಸಂಸ್ಥೆಲೆಗ್ಲ ಮಾದರಿ ಆವಡ್ ಪಂಡದು ಆರೋಗ್ಯ ಬೊಕ್ಕ ಕುಟುಂಬ ಕಲ್ಯಾಣ ಇಲಾಖೆದ ಹಿರಿಯ ಆರೋಗ್ಯ ಅಧಿಕಾರಿ ಶಲೀಂ ಪಾಷಾ ಶಿಬಿರಗ್ ಮೆಚ್ಚುಗೆದ ಪಾತ್ರ ಪಂಡೆರು. ರೋಹನ್ ಕಾರ್ಪೊರೇಷನ್ ಸಂಸ್ಥೆದ ಜನರಲ್ ಮ್ಯಾನೇಜರ್ ಸುಮನ, ಕುಡ್ಲಾ ಮಂಗಳದೇವಿ ಲಯನ್ಸ್ ಕ್ಲಬ್ ಅಧ್ಯಕ್ಷರು ಸಂತೋಷ್ ಪೂಂಜಾ, ಎಜೆ ಡೆಂಟಲ್ ಕಾಲೇಜ್ ಸಹಾಯಕ ಪ್ರಾಧ್ಯಾಪಕಿ ಡಾಕ್ಟರ್ ಶ್ರೇಷ್ಠಾ ಶೆಟ್ಟಿ, ಕುಡ್ಲಾ ಕೆಎಂಸಿ ಸಮುದಾಯ ವೈದ್ಯಕೀಯ ವಿಭಾಗದ ಶ್ರೀಮತಿ ಶರಾವತಿ, ಯೋಜನಾ ವ್ಯವಸ್ಥಾಪಕರು ನರೇಶ್ ಕುಮಾರ್, ಹಿಂದ್ ಕುಷ್ಠ ನಿವಾರಣಾ ಸಂಘದ ಯೋಜನಾ ವ್ಯವಸ್ಥಾಪಕರು ಶ್ರೀಕಾಂತ್ ನಾಯಕ್, health safety environment manager Puneeth Kumar ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ರೋಹನ್ ಕಾರ್ಪೊರೇಷನ್ ಸಂಸ್ಥೆದ 100ರ್ದಲ ಹೆಚ್ಚಿನ ಉದ್ಯೋಗಿಗಳು, ಕಾರ್ಮಿಕರು ಶಿಬಿರಡ್ ತಜ್ಞ ವೈದ್ಯರಿರ್ದು ರಕ್ತದೊತ್ತಡ, ಡಯಾಬಿಟಿಸ್, ದಂತ ಚಿಕಿತ್ಸೆ, ಇಸಿಜಿ, ಸಾಮಾನ್ಯ ತಪಾಸಣೆ ಸೇರಿನಂಚ ಬೇತೆ ಬೇತೆ ಆರೋಗ್ಯ ತಪಾಸಣೆ ನಡಪಾಯರು.